ಓಂ ಗುರುಭ್ಯೋ ನಮಃ. ಹರಿ ಓಂ. ವೀಕ್ಷಕರೇ, Aadi Vastu YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ನಾನು ಒಂದು ವಿಶೇಷ ಮಾಹಿತಿಯೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಅದೇನಪ್ಪ ಅಂದರೆ, ನಾವು ಹಲವಾರು ಕಡೆ ಹೋಗಿದ್ದೀರಿ, ಹಾಗೆ ಹಲವಾರು ಜನ ಫೋನ್ ಮುಖಾಂತರ ಪ್ರಶ್ನೆ ಮಾಡಿ ಕೇಳಿದ್ದಾರೆ. ಏನಪ್ಪ ಅಂದರೆ, ಸ್ವಾಮಿ, ನಾವು ವಾಸ್ತು ಪ್ರಕಾರ ಮನೆ ಕಟ್ಟುವಾಗ ವಾಸ್ತು ಪ್ರಕಾರ ಕಟ್ಕೊಂಡ್ರಿ, ವಾಸ್ತು ಅವ್ರನ್ನ ಕರೆಸಿದ್ರಿ, ಅವ್ರಿಗೆ ತೋರಿಸಿದ್ರಿ, ಅವ್ರು ಹೇಳಿದ ರೀತಿಯನ್ನೇ ನಾವು ವಾಸ್ತು ಪ್ರಕಾರ ಮನೆ ಕಟ್ಕೊಂಡಿದ್ದೀರಿ. ಆದರೂ ಕೂಡ ಮನೆಯಲ್ಲಿ ಏನೋ ಒಂದು ರೀತಿ ಕಿರಿಕಿರಿ, ಸಂಕಟ, ಭಯ, ಅನುಮಾನ, ಜಗಳ, ಭಯ, ಭೀತಿ, ಅಶಾಂತಿ ಏನಂತ ಗೊತ್ತಿಲ್ಲ. ಹಾಗಾಗಿ ನಾವು ಮನೆ ಕಟ್ಟಿರೋದ್ರಲ್ಲಿ ಏನಾದರೂ ತೊಂದರೆ ಇದೆಯಾ ಅಂತೇಳಿ ಬೇರೆ ವಾಸ್ತವ್ರನ್ನ ಕರೆಸಿದ್ರಿ. ಅವರು ಬಂದು ನೋಡಿ, ತುಂಬ ಚೆನ್ನಾಗಿದೆ ವಾಸ್ತು, ಇದರಲ್ಲಿ ಏನು ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು ಹೋದರು. ಆದರೂ ಕೂಡ ಮನೇಲಿ ಯಾಕೆ ಈ ರೀತಿ ಸಂಕಟ, ಅನುಮಾನ, ಜಗಳ, ಕಿರಿಕಿರಿ, ಅಶಾಂತಿ ಗೊತ್ತಾಗ್ತಾ ಇಲ್ಲ ಅಂತ ನಮ್ಮನ್ನು ಪ್ರಶ್ನೆ ಮಾಡಿ ಕೇಳ್ತಾ ಇದ್ದಾರೆ. ಹಾಗಾಗಿ ನಾನು ಈ ರೀತಿಯ ಸಮಸ್ಯೆ ಇದ್ದಾಗ ನಾನು ಏನು ಮಾಡಬೇಕು ಅಂತ ಒಂದು ಅದ್ಭುತವಾದ ಸರಳವಾದ ಒಂದು ಪರಿಹಾರ ಹೇಳ್ತೇನೆ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಮಾಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಾನು ವಿಚಾರಕ್ಕೆ ಬರ್ತೇನೆ. ಯಾಕೆ ಈ ರೀತಿ ಆಗುತ್ತೆ? ವಾಸ್ತು ಚೆನ್ನಾಗಿದೆ, ವಾಸ್ತು ರೀತಿಯಲ್ಲಿ ಏನೂ ತೊಂದರೆ ಇಲ್ಲ. ಆದರೆ ಜನರ ಕಣ್ಣು ದೃಷ್ಟಿ, ಕೆಟ್ಟ ದೃಷ್ಟಿ ಅಂತ ಹೇಳ್ತೀರಲ್ಲ, ಆ ದೃಷ್ಟಿ ಬಿದ್ದೇನಾಗುತ್ತೆ? ಆ ದೊಡ್ಡ ಬಂಡೆಯಂತಹ ಬೆಟ್ಟನೇ ಬೆಟ್ಟನೇ ದೃಷ್ಟಿ ಬಿದ್ದರೆ ಕರಗೋಗುತ್ತೆ. ನಮ್ಮ ಹಿರಿಯರು ಹೇಳ್ತಾ ಇದ್ರು, ಜನರ ಕೆಟ್ಟ ದೃಷ್ಟಿ ಅಂತೂ ನಮ್ಮ ಮೇಲೆ ಬೀಳಬಾರ್ದು, ಬಿದ್ದರೆ ಬೆಟ್ಟದಂಥ ಬೆಟ್ಟನೇ ಕರಗೋಗ್ಬಿಡುತ್ತೆ, ಇನ್ನು ಮನುಷ್ಯರು ನಾವು ಇನ್ನಿನ್ ಯಾವ ಲೆಕ್ಕ. ಜನರ ದೃಷ್ಟಿ, ಅದರಲ್ಲೂ ಕೂಡ ಸಂಬಂಧಿಕರ ದೃಷ್ಟಿ ಬೀಳಲೇಬಾರ್ದು. ಬಿದ್ದರೆ ಅವನು ಅಧೋಗತಿಗೆ ಹೊಟ್ಟೋಗ್ತಾನೆ. ಅರ್ಥ ಆಯ್ತಾ? ನಾವೆಷ್ಟೇ ಚೆನ್ನಾಗಿದ್ರು ಏನೇ ಮಾಡಿದ್ರು ಅವರ ಕೆಟ್ಟ ಥಾಟ್ಸ್ ಅಂತ ಹೇಳ್ತೀರಿ, ನೆಗೆಟಿವಿಟಿ ಅಂತ ಹೇಳ್ತೀರಿ, ಆ ಒಂದು ನೆಗೆಟಿವಿಟಿ ನಮ್ಮನ್ನ ಅಟ್ಯಾಕ್ ಮಾಡುತ್ತೆ. ಆ ಮನೆಯಲ್ಲಿ ಯಾರೂ ವಾಸ ಮಾಡಕ್ಕೆ ನೆಮ್ಮದಿಯಾಗಿರೋಕ್ಕಾಗಲ್ಲ.
ಮನೆಗೆ ಸ್ವಾಮಿ ಯಾರೋ ಬಂದರು, ನಮ್ಮ ನೆಂಟರು ಬಂದರು, ಮನೆಗೆ ಬಂದು ಹೋದರು, ಈ ಸಮಸ್ಯೆ ಮತ್ತಷ್ಟು ಜಾಸ್ತಿ ಆಯಿತು ಅಂತ ಹೇಳ್ತಾರೆ. ಯಾಕೆ? ಅವರ ಕೆಟ್ಟ ನೋಟ, ಹೊಟ್ಟೆ ಉರಿ, ಅಸೂಯೆ ಅಂತ ಹೇಳ್ತಾರಲ್ಲ, ಆ ರೀತಿ ನಿಮ್ಮ ಮೇಲೆ ಪ್ರಭಾವ ಬೀಳುತ್ತೆ. ನಾವು ಮನೆ ಕಟ್ಟಬೇಕಾದ್ರೆ ಸಾಲ ಮಾಡಿರ್ತೀರಿ, ಲೋನ್ ತೆಗೆದುಕೊಂಡಿರ್ತೀರಿ, ಒಡವೆ ಮಾರಿರ್ತೀರಿ, ಏನೋ ಕಷ್ಟಪಟ್ಟು ನಾವು ಒಂದು ಮನೆ ಅಂತ ಕಟ್ಕೊಬೇಕಂತ ನಾವು ಕಟ್ತೇವೆ. ಆದರೆ ಮನೆಗೆ ಬಂದಂತಹ ನೆಂಟರು ಅಥವಾ ಸ್ನೇಹಿತರು ಏನು ಹೇಳ್ತಾರೆ, ಏನು ಇಲ್ದವನು ಇಷ್ಟು ಚೆನ್ನಾಗಿ ಮನೆ ಕಟ್ಬಿಟ್ಟಲ್ಲ ಇವನು, ಇವನಿಗೆ ಎಲ್ಲಿಂದ ಬಂತು ದುಡ್ಡು, ಯಾರ ತಲೆ ಮೇಲೆ ಆದರೂ ಕೈ ಇಟ್ಟಿದ್ನ ಇವನು, ಏನಿಲ್ಲ ಒಳ್ಳೆ ಮನೆ ಕಟ್ಬಿಟ್ಟಲ್ಲ ಇವನು. ಆ ಒಂದು ಮಾತು ಏನಾಗುತ್ತೆ, ನೆಗೆಟಿವಿಟಿ ಫ್ಲೋ ಆಗುತ್ತೆ, ನಿಮ್ಮ ಮೇಲೆ ಪ್ರಭಾವ ಬೀಳುತ್ತೆ. ಆ ಒಂದು ಕೆಟ್ಟ ನೋಟ, ಕೆಟ್ಟ ದೃಷ್ಟಿ ಅವರಿಂದ ನಾವು ತಪ್ಪಿಸ್ಕೊಳ್ಬೇಕಾದ್ರೆ ನಾನು ನಿಮಗೆ ಒಂದು ಸರಳವಾದ ಅದ್ಭುತವಾದ ಪರಿಹಾರ ತಿಳಿಸ್ತೇನೆ. ಆ ರೀತಿ ಮಾಡ್ಕೊಳ್ಳಿ. ನಮಗೆ ಮುಖ್ಯವಾಗಿ ಮೂರು ವಸ್ತುಗಳು ಬೇಕು. ಅದೇನಪ್ಪ ಅಂದರೆ ಹಸುವಿನ ಸಗಣಿ. ಆ ಸಗಣಿಯಿಂದ ತಟ್ಟಿ ತಟ್ಟಿ ಒಂದು ಭರಣಿ ಥರ ಮಾಡಿರ್ತಾರೆ ನೋಡಿ, ಚಿಕ್ಕದಾಗಿ ಚಿಕ್ಕದಾಗಿ ಮಾಡ್ಕೊಳ್ಳಿ, ದೊಡ್ಡದಾಗಿ ಬೇಕಾ ಇಲ್ಲ. ಆ ಭರಣಿ ಥರ ಮಾಡಿ ಒಣಗಿಸಿಟ್ಕೊಳ್ಳಿ. ಹಾಗೆ ಬಿಳಿ ಸಾಸಿವೆ ವೆರಿ ವೆರಿ ಇಂಪಾರ್ಟೆಂಟು. ಆ ಬಿಳಿ ಸಾಸಿವೆಗೆ ಕೆಟ್ಟದನ್ನು, ದುಷ್ಟಶಕ್ತಿಗಳನ್ನು ಹೋಗಲಾಡಿಸುವಂಥ ಶಕ್ತಿ, ಅದ್ಭುತವಾದ ಶಕ್ತಿ ಬಿಳಿ ಸಾಸಿವೆಗಿದೆ. ಹಾಗಾಗಿ ಬಿಳಿ ಸಾಸಿವೆ ಎಲ್ಲಿ ಸಿಗುತ್ತೆ? ಪೂಜಾ ಸಾಮಗ್ರಿ ಅಂಗಡಿಗಳಲ್ಲಿ ಸಿಗುತ್ತೆ, ಗಂದಿಗೆ ಅಂಗಡಿ ಅಂತೀವಿ ನಾವು, ಅಲ್ಲಿ ಸಿಗುತ್ತೆ. ಹಾಗೆ ಒಣ ಬೇವಿನ ಎಳೆ, ಬೇವಿನ ಸೊಪ್ಪು ತಂದಿಟ್ಕೊಂಡು ಅದನ್ನು ಒಣಗಿಸಿಟ್ಕೊಳ್ಳಿ, ನೆರಳಲ್ಲಿ ಒಣಗಿಸಿಟ್ಕೊಬೇಕು. ಈ ಮೂರು ಸಾಮಗ್ರಿ ನಾವು ರೆಡಿಯಾಗಿ ಇಟ್ಕೊಂಡಿರಬೇಕು. ಮಾಡುವಂಥ ಸಮಯ ಯಾವಾಗ? ಅಮಾವಾಸ್ಯೆ, ಪೂರ್ಣಿಮೆ ದಿನಗಳಲ್ಲಿ, ಶುಕ್ರವಾರ, ಮಂಗಳವಾರ. ನಾವು ಇದನ್ನು ಸಾಯಂಕಾಲ 7 ಗಂಟೆ ಮೇಲೆ ಮಾಡಬೇಕು. ಯಾವ ರೀತಿ ಅಂದರೆ, ಚಿಕ್ಕದಾಗಿ ನಾವು ಹಸುವಿನ ಭರಣಿ ಮಾಡಿಟ್ಕೊಂಡಿರ್ತೀರಿ, ಆ ಭರಣಿಗೆ ಬೆಂಕಿ ಹೊತ್ತಿಸಿ ಅದಕ್ಕೆ ಬೇಕಾದ್ರೆ ನಾವು ಸಾಂಬ್ರಾಣಿ ಕೂಡ ಹಾಕ್ಕೊಳ್ಬೋದು. ಅರ್ಥ ಮಾಡ್ಕೊಳ್ಳಿ. ಅದು ಒತ್ತು ಉರಿಬೇಕಲ್ವ ಭರಣಿ. ಆಮೇಲೆ ಹತ್ತು ಉರಿಬೇಕಾದ್ರೆ ಜೊತೆಗೆ ಬೇಕಾದ್ರೆ ಕರ್ಪೂರ ಕೂಡ ನೀವು ಮಿಕ್ಸ್ ಮಾಡ್ಕೊಳ್ಬೋದು. ಭರಣಿ ಹತ್ತು ಉರಿಬೇಕು, ಅಂಟ್ಕೊಳ್ಬೇಕದು.
ಆಮೇಲೆ ಹತ್ತಿ ಉರಿತಾ ಇರ್ಬೇಕಾದ್ರೆ ನೀವು ಬಿಳಿ ಸಾಸಿವೆ ಹಾಕಬೇಕು. ಬಿಳಿ ಸಾಸಿವೆ ಹಾಕಿದಾಗ ಅದು ಚಿಟಪಟ ಅಂತ ಸೌಂಡ್ ಬರಬೇಕು. ಒಗ್ಗರಣೆಗೆ ನಾವು ಸಾಸಿವೆ ಹಾಕಿದಾಗ ಒಂದು ಅಡುಗೆ ಮನೆಯಲ್ಲಿ ಯಾವ ರೀತಿ ಚಿಟಪಟ ಅಂತ ಸೌಂಡ್ ಬರುತ್ತೆ, ಆ ರೀತಿ ಸೌಂಡ್ ಬರಬೇಕು. ಹಾಗೆ ಬೇವಿನ ಎಲೆ ತರಿತರಿಯಾಗಿ ಪುಡಿ ಮಾಡಿಕೊಂಡು ಹಾಕಬೇಕು. ಈ ಹೊಗೆಯನ್ನು ನಾವೇನು ಮಾಡಬೇಕು, ಮನೆಯ ಎಲ್ಲ ಸಂಧಿಗೊಂದಿಗಳಲ್ಲಿ ನಾವು ಹೊಗೆ ತೋರಿಸ್ಬೇಕು. ಆದರೆ ಕಿಟಕಿ ಬಾಗಿಲು ಓಪನ್ ಆಗಿರಬೇಕು. ಕಿಟಕಿ ಬಾಗಿಲು ಓಪನ್ ಇರಬೇಕು, ಅರ್ಥ ಮಾಡ್ಕೊಳ್ಳಿ. ಕ್ಲೋಸ್ ಮಾಡಿ ಮಾಡಬಾರ್ದು. ಯಾಕಂದರೆ ಓಪನ್ ಮಾಡಿದಾಗ ಆ ದುಷ್ಟಶಕ್ತಿಗಳು, ಒಂದು ಕೆಟ್ಟ ಒಂದು ದೃಷ್ಟಿ ದೋಷ ಇವೆಲ್ಲ ಹೊರಗಡೆ ಹೋಗ್ಬೇಕಲ್ವಾ? ಬಾಗಿಲು ತೆರೆದಿಟ್ಟಿದ್ರೆ ತಾನೆ ಎಲ್ಲ ಹೊರಗಡೆ ಹೋಗೋಕ್ಕೆ. ಹಾಗಾಗಿ ನಾವು ಈ ಕೆಲಸ ಮಾಡಬೇಕಾದ್ರೆ ಕಿಟಕಿ ಬಾಗಿಲು ಎಲ್ಲ ಓಪನ್ ಮಾಡಿಟ್ಟಿರಬೇಕು. ಈ ಧೂಪನ ನಾವು ಮನೆ ಇಡೀ ಮನೆ ಸಂಧಿ ಗೊಂದಿಗಳಲ್ಲಿ ಎಲ್ಲ ಕಡೆನೂ ಈ ಧೂಪ ತೋರಿಸ್ಬೇಕು. ಈ ರೀತಿ ಮಾಡಿದ್ದೇ ಆದಲ್ಲಿ ನಾವು ಈ ಕಣ್ಣು ದೃಷ್ಟಿ ದೋಷ, ಯಾರು ಏನೋ ಮಾಡಿಬಿಟ್ಟಿದ್ರು, ನೆಗೆಟಿವಿಟಿ ಅಂತ ಹೇಳ್ತೀರಿ. ಇದು ನಂಬೋರಿಗೆ, ನಂಬ್ದಿದ್ದವ್ರಿಗೆ ನಾನು ಇದ್ರ ಬಗ್ಗೆ ನಾನು ಕಮೆಂಟ್ಸ್ ಮಾಡಲ್ಲ. ಯಾರೆಲ್ಲ ನಂಬ್ತೀರಾ ಅವ್ರಿಗೆ ನಾನು ಹೇಳ್ತಾ ಇರೋದು. ಇದು ನಮ್ಮ ಹಿರಿಯರು ಆಗಿನ ಕಾಲದಲ್ಲಿ ಮಾಡ್ಕೊಂಡ್ ಬಂದಿರೋ ಒಂದು ಪದ್ಧತಿ ಇದು. ಏನೋ ದೃಷ್ಟಿ ದೋಷ ಆಗಿದೆ, ಯಾರೋ ದೃಷ್ಟಿ ಹಾಕಿದ್ದಾರೆ, ಮತ್ತೆ ಮನೇಲಿ ಏನೋ ಒಂದು ಯಾರೋ ಒಬ್ರು ಕೆಟ್ಟ ಕಣ್ಣು ಬಿದ್ದಿದೆ, ಹಾಗೆ ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ ಅವರು, ಆಗ ಅವರು ಈ ಥರ ಮಾಡ್ತಾಯಿದ್ರು, ಅವ್ರಿಗೆ ಗೊತ್ತಿತ್ತು. ಅದು ಬಿಟ್ಟು ನೀವೆಲ್ಲೆಲ್ಲೋ ಹೋಗಿ ಏನೇನೋ ಮಾಡಿಸ್ಕೊಂಬಂದು ದುಡ್ಡು ಕಾಸು ಎಲ್ಲ ಹಾಳು ಮಾಡಿಕೊಂಡು ಸಮಯ ವ್ಯರ್ಥ, ಹಣ ವ್ಯರ್ಥ, ಮನೇಲಿ ಏನು ಒಳ್ಳೇದಾಗ್ತಾ ಇಲ್ಲ. ಈ ರೀತಿ ಮಾಡ್ಕೊಳ್ಳಿ. ಸಿಂಪಲ್ಲಾಗಿ ನಿಮ್ಗೆ ಸಿಗುತ್ತೆ ಹಸುವಿನ ಭರಣಿ ನಿಮ್ಮ ಊರುಗಳಲ್ಲೇ. ಬಿಳಿ ಸಾಸಿವೆ ಅಂಗಡಿಲಿ ಸಿಗುತ್ತೆ. ಒಣ ಬೇವಿನ ಎಲೆ ತರಿ ಮಾಡಿ ಇಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿರ್ರಿ. ಈ ರೀತಿ ಸಂಜೆ ಹೊತ್ತು ವಾರಕ್ಕೊಮ್ಮೆ ಮಾಡ್ತಾ ಬನ್ನಿ. ಜನರ ಕೆಟ್ಟ ದೃಷ್ಟಿ, ಅಸೂಯೆ, ಹೊಟ್ಟೆ ಉರಿ ಇವೆಲ್ಲ ನಿಮಗೆ ತಾಗಲ್ಲ ಈ ರೀತಿ ಮಾಡ್ತಾ ಬಂದಾಗ, ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಇದನ್ನು ಮಾಡುವಂಥ ಸಮಯ ವೆರಿ ವೆರಿ ಇಂಪಾರ್ಟೆಂಟು. ಹಗಲೊತ್ತಲ್ಲ, ಸಂಜೆ ಹೊತ್ತು ತಿಳ್ಕೊಳ್ಳಿ. ಹಾಗೆ ಬಾಗಿಲು, ಕಿಟಕಿ ಬಾಗಿಲು ಓಪನ್ ಆಗಿರಬೇಕು. ಈ ರೀತಿ ನೀವು ಮಾಡ್ತಾ ಬನ್ನಿ. ನಿಮ್ಮ ಮನೆಯಲ್ಲಿ ಆ ಒಂದು ದೋಷ, ಜನರ ದೋಷ, ಕೆಟ್ಟ ನೋಟ, ಯಾವುದೇ ಒಂದು ಕೆಡುಕು ಅನ್ನೋದು ಕೂಡ ನಿಮಗೆ ತಾಗೋದಿಲ್ಲ. ನೀವು ಮನೆಯಲ್ಲಿ ಸುಖವಾಗಿ, ಸಂತೋಷವಾಗಿ, ನೆಮ್ಮದಿಯಾಗಿರ್ತೀರಾ ಅಂತ ಹೇಳ್ತಾ, ನಾನು ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಇದ್ರ ಬಗ್ಗೆನೇ ಮತ್ತಷ್ಟು ಒಂದು ವಿಡಿಯೋ ಕೊಡ್ತೀನಿ. ಆ ವಿಡಿಯೋ ಕೂಡ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.